ಗುರುಲಿಂಗ ಕವಿಗಳಿಂದ ವಿರಚಿತವಾಗಿರುವಂತಹ ಶರಣಬಸವೇಶ್ವರರ ಪುರಾಣವನ್ನ ಅವರು ಪುರಾಣದಲ್ಲಿ ನಮಗೆ ತಿಳಿಸಿರುವಂತಹ ವಿಷಯಗಳನ್ನು ಆಧರಿಸಿಕೊಂಡು ನಾವು ನಿತ್ಯವೂ ಕೂಡ ಭಕ್ತಿಯಿಂದ ಶರಣರ ಸಚ್ಚರಿತ್ರೆಯನ್ನು ಶ್ರವಣ ಮಾಡ್ತಾ ಮಾಡ್ತಾ ಇಂದು 16ನೇ ದಿನವನ್ನ ಪ್ರವೇಶ ಮಾಡ್ತಾ ಇದ್ದೇವೆ. ಬಾಲ್ಯದಲ್ಲಿ ಕಲಕೇರಿಯ ಮರುಳಾರಾಧ್ಯರಿಂದ ಲಿಂಗದೀಕ್ಷೆಯನ್ನು ಹೊಂದಿ ಅಷ್ಟಾವರಣದ ಅರಿವನ್ನು ಮಾಡಿಕೊಂಡು ಪಂಚಾಚಾರದ ವಿಚಾರಗಳನ್ನು ತಿಳಿದು ಷಟ್ಸ್ಥಲ ಮಾರ್ಗದ ತಾತ್ವಿಕವಾದ ಆಧ್ಯಾತ್ಮದ ಕರುಣೆಯನ್ನ ಪರಮ ಗುರುವಿನಿಂದ ಪಡೆಯುವುದರ ಮೂಲಕ ಶರಣಬಸವೇಶ ನಿತ್ಯವೂ ಕೂಡ ಭಕ್ತಿಯ ಪಥದಲ್ಲಿ, ಜ್ಞಾನದ ಮಾರ್ಗದಲ್ಲಿ ನಿತ್ಯ ನಿತ್ಯ ಗುರುವಿನ ಅಪ್ಪಣೆಯನ್ನ ಶಿರಸಾ ವಹಿಸಿಕೊಂಡು ನಿತ್ಯ ಲಿಂಗಾರ್ಚನೆ, ನಿತ್ಯ ಭಕ್ತಿಯೋಗ, ಅದರೊಟ್ಟಿಗೆ ಹೆತ್ತವರ ಋಣವನ್ನು ತೀರಿಸುವಂತ ಮನೆತನದ ಕಾರ್ಯಗಳನ್ನ ಮಾಡ್ತಾ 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 ಗುರುವಿನಿಂದ ಪಡೆದಿರುವಂತಹ ಸುಜ್ಞಾನದ ಜೊತೆಗೆ ಶರಣಬಸವೇಶ ಬದುಕನ್ನ ಕಳೀತಾ ಇರುವಾಗ ಒಂದು ಕಡೆ ಪಡೆದಿರುವಂತಹ ಅರಿವು ಅದು ಜೀವನದ ನಿಜವಾದ ಆಧ್ಯಾತ್ಮದ ಅರಿವಾಗಿ ಬೆಳಕನ್ನ ಕೊಡ್ತಾ ಶರಣ ಬಸವೇಶನನ್ನ ಬೆಳೆಸ್ತಾ ಇದ್ರೆ, ಒಂದು ಕಡೆ ಪ್ರಕೃತಿಯ ನೇಮದಂತೆ ಶರಣ ಬಸವೇಶ ಬೆಳೀತಾ ಇದ್ದಾನೆ. ಜಗದ ನೇಮವನ್ನ ಈ ಜೀವಾತ್ಮ ಒಪ್ಪಿಕೊಂಡು ಬದುಕಲೇಬೇಕು. ಯಾರಾದರೇನು, ಒಟ್ಟಾರೆ ಮನುಷ್ಯರಾಗಿ ಹುಟ್ಟಿ ಬಂದವರು ಈ ಮರ್ತ್ಯಲೋಕದಲ್ಲಿ ಸೃಷ್ಟಿಯ ನಿಯಮದಂತೆ ತಾಯಿಯ ಗರ್ಭದಲ್ಲಿದ್ದು ಜಗತ್ತಿಗೆ ಬರಬೇಕು. ಜಗತ್ತಿಗೆ ಬಂದ ಮೇಲೆ ಶಿಶುವಾಗಿ ಬಾಲಲೀಲೆಯನ್ನು ತೋರಬೇಕು. ಆ ಶಿಶು ಅವಸ್ಥೆಯನ್ನ ಕಳೆದು ಬಾಲ್ಯಾವಸ್ಥೆಯನ್ನು ಪಡ್ಕೊಳ್ಬೇಕು. ಆ ಬಾಲ್ಯವನ್ನ ಕಳೀತಾ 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 ವಿದ್ಯೆ, ಸಂಸ್ಕಾರ, ಸಂಸ್ಕೃತಿ, ಮನೆತನದ ಅಪರೂಪವಾಗಿರುವಂತಹ ಪರಂಪರೆಗೆ ಒಳಪಟ್ಟು ಬದುಕನ್ನ ಕಳೀತಾ ಇರುವಾಗ ಗೊತ್ತಿಲ್ಲದಂತೆ ಬಾಲ್ಯ ಕಳೆದು ಹೋಗಿ ಯೌವನ ಅನ್ನೋದು ಈ ಬದುಕಿನೊಳಗ ಪ್ರಾಪ್ತವಾಗುವಂತಹದ್ದು. ಬಾಲ್ಯದೊಳಗಿದ್ದವರು ಯೌವನಕ್ಕೆ ಬರಲೇಬೇಕು. ಯೌವನಕ್ಕೆ ಬಂದವರು ಆ ಯೌವನದಲ್ಲಿ ಜೀವನದ ಸಾಧನೆಗಳನ್ನು ಮಾಡಲೇಬೇಕು. ಆ ಜೀವಮಾನದ ಸಾಧನೆಯನ್ನ ಮಾಡ್ತಾ ಕಾಲವನ್ನ ಕಳೀತಾ ಇರುವಾಗ ನಮಗೂ ನಿಮಗೂ ಗೊತ್ತಿಲ್ಲದಂತೆ ಆ ಯೌವನವೂ ಕೂಡ ಕಳೆದು ಹೋಗಿಬಿಡ್ತದೆ. ಯೌವನ ಕಳೆದ ಮೇಲೆ ಬರುವಂತಹದ್ದು ವಾರ್ಧಕ್ಯ. ವಯೋಧರ್ಮಕ್ಕೆ ತಕ್ಕಂತೆ ವಾರ್ಧಕ್ಯ ಕಳೆದು ಈ ಬದುಕು ಮುಪ್ಪಿನತ್ತ ಸಾಗ್ತದೆ. ಮುಪ್ಪು ನಮ್ಮನ್ನ ಆವರಿಸ್ತದೆ. ಮುಪ್ಪಿನ ಜೊತೆಗೆ ಮನುಷ್ಯ ಅಂತಿಮ ಬದುಕನ್ನ ಕಳೀತಾ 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 ಇರುವಾಗ ಒಂದು ದಿನ ಯಾವಾತ ನಮ್ಮನ್ನ ಕಳಿಸಿಕೊಟ್ಟಿದ್ದಾನೋ, ಯಾವ ಸೃಷ್ಟಿ ನಮ್ಮನ್ನ ಈ ಜಗತ್ತಿಗೆ ಕಳಿಸಿಕೊಟ್ಟಿದೆಯೋ ಆ ಸೃಷ್ಟಿ ಕೊನೆಗೊಂದು ದಿನ ನಮ್ಮನ್ನ ಬಹಳ ಪ್ರೀತಿಯಿಂದ ಕರೆದುಕೊಳ್ಳುತ್ತದೆ. ಮನುಷ್ಯ ಬದುಕಿನ ಕೊನೆಯಾಗ್ತದೆ. ಇದು ಮನುಷ್ಯನ ಬದುಕಿನ ಋತುಚಕ್ರ. ಕಾಲನ ಚಕ್ರದ ಗತಿಗೆ ಸಿಕ್ಕ ಮಾನವರು ನಾವೆಲ್ಲ, ಮಾನವರು ನಾವೆಲ್ಲ. ಕಾಲವನ್ನ ಮೀರಿ ಸಾಧನೆ ಮಾಡುವಂತ ಯೋಗ್ಯತೆಯನ್ನ ನಾವ್ಯಾರು ಕೂಡ ಪಡೆದಿಲ್ಲ. ಹಾಗಾಗಿ ಮರ್ತ್ಯ ಲೋಕಕ್ಕೆ ಬಂದವರೆಲ್ಲರೂ ಕೂಡ ಕಾಲನ ಗತಿಗೆ ತಕ್ಕಂತೆ ಬದುಕನ್ನ ಕಳೀಬೇಕಾಗ್ತದೆ. ಹಾಗೆ ಅರಳಗುಂಡಿಗೆಯೊಳಗ, ಸಾಲೋಕ್ಯ ಮನೆತನದೊಳಗ ಮಲಕಪ್ಪನ ಧರ್ಮ ಪತ್ನಿಯಾಗಿರುವಂತ ಸಂಗಮ್ಮ ತಾಯಿಯ ಪುಣ್ಯ ಗರ್ಭದಲ್ಲಿ ಅವತರಿಸಿ ಬಂದಿರ್ತಕ್ಕಂಥ ಲೋಕ ಕಲ್ಯಾಣದ ಪುಣ್ಯ ಪುರುಷ ಶರಣಪ್ಪ ಪಡೆದ ತಾಯಿಯಾಗಿರುವಂತ ಮಡಿಯಮ್ಮ ಪಡೆದ ತಂದೆಯಾಗಿರುವಂತ ಆದಯ್ಯನವರ ಕರುಣೆಯ ಕಂದನಾಗಿ ಮನೆತನದ ಗುರುಗಳಾಗಿರುವಂತ ಕಲಕೇರಿಯ ಮರುಳಾರಾಧ್ಯರ ಅನುಗ್ರಹವನ್ನು ಪಡೆದು ಭಕ್ತಿ ಸಂಪನ್ನನಾಗಿ ಜ್ಞಾನ ಮಾರ್ಗದೊಳಗ ಬೆಳೀತಾ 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 ಯೌವನಕ್ಕೆ ಬಂದ. ಬದುಕಿನಲ್ಲಿ ಬಾಲ್ಯ ಎಷ್ಟು ಖುಷಿಯನ್ನ ಕೊಡುತ್ತದೋ ಅಷ್ಟೇ ಬಹುದೊಡ್ಡ ಶಕ್ತಿಯನ್ನು ಕೊಡುವಂತಹದ್ದು ಯೌವನಾವಸ್ಥೆ. ಯೌವನದೊಳಗ ಬಹಳ ಜನ ಹಿರಿಯರು ಹೇಳ್ತಾರ, ಯೌವನದೊಳಗ ಜಗತ್ತ ಕಾಣೋದಿಲ್ಲಂತ. ಯೌವನದೊಳಗ ಜಗತ್ತ ಕಾಣೋದಿಲ್ಲ. ನಾ ಜಗತ್ತಿನೊಳಗ ಅಧೀನಿ ಅನ್ನುವುದನ್ನು ಕೂಡ ಆ ವಯಸ್ಸು ಮರೆಸ್ತದಂತ. ಆದರೆ ಬಲ್ಲವರು ಈ ಜಗತ್ತಿಗೇನು ಬಂದಾರಲ್ಲ, ಅವರು ಯೌವನವನ್ನ ಹುಚ್ಚುಚ್ಚಾಗಿ ಬಳಸಿಕೊಳ್ಳಲಿಲ್ಲ. ಯೌವನವನ್ನ ಹುಚ್ಚಾಗಿ ಬಳಸಿಕೊಂಡು ತುಚ್ಛರಾಗಿ ಹೋಗಲಿಲ್ಲ. ಯೌವನವನ್ನ ಬಹಳ ಎಚ್ಚರಿಕೆಯಿಂದ ಬಳಸಿಕೊಂಡು ನಿಚ್ಚವಾದ ಜೀವನವನ್ನ ಕಳೆದು ಈ ಜಗತ್ತಿಗೆ ಬಹುದೊಡ್ಡ ಮಾರ್ಗದರ್ಶನವನ್ನ ಬಲ್ಲಂತವರು, ಅವತಾರಿಗಳು, ಮಹಾತ್ಮರು, ಸತ್ಪುರುಷರು ಈ ಜಗತ್ತಿಗೆ ತೋರಿ ಹೋಗಿದ್ದಾರೆ. ಅದಕ್ಕಾಗಿಯೇ 12ನೇ ಶತಮಾನದ ಒಬ್ಬ ಮಹಾತಾಯಿ, ಆ ತಾಯಿಯ ಮೂಲ ಹೆಸರು ಲಿಂಗಮ್ಮ. ಆ ತಾಯಿ ಮಾಡಿದ ಸಾಧನೆಯ ದಾಸೋಹವನ್ನ ಕಂಡು ಅವಳ ಸೇವೆಯನ್ನ ಗುರುತಿಸಿ ಬಸವಣ್ಣನವರು ಆ ಲಿಂಗಮ್ಮನಿಗೆ ದಾನಮ್ಮ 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 ಅಂತ ಹೆಸರು ಕೊಟ್ಟರು. ಆ ದಾನಮ್ಮ ಇವತ್ತು ಮಹಾರಾಷ್ಟ್ರದ ಜತ್ ತಾಲೂಕಿನ ಸನಿಹದಲ್ಲಿರುವಂತ ಗುಡ್ಡಾಪುರದೊಳಗ ದಾನಮ್ಮ ದೇವಿಯಾಗಿ ತ್ರಿಕಾಲದಲ್ಲಿ ಪೂಜೆಗೊಳ್ತಾ ಇದ್ದಾಳೆ. ಎಷ್ಟೋ ಮನೆತನಗಳಿಗೆ ಮನೆಯ ದೇವರಾಗಿದ್ದಾಳೆ.
ಯಾಕೆ ದಾನಮ್ಮನ ಉದಾಹರಣೆಯನ್ನ ತಮ್ಮ ಮುಂದೆ ತಂದಿಡ್ತೇನೆ ಅಂದ್ರೆ, ಇವತ್ತೂ ಕೂಡ ದಾನಮ್ಮನ ಕ್ಷೇತ್ರಕ್ಕೆ ಹೋದವರಿಗೆ ಅನುಭವ ಉಂಟು. ದಾನಮ್ಮನ ಪೂಜೆ ತ್ರಿಕಾಲದಲ್ಲಿ ನಡೀತದೆ, ಮೂರು ವೇಳೆ. ಹೇಗೆ ಶರಣನ ಪೂಜೆ ಮೂರು ವೇಳೆ ನಡೀತದೋ ಹಾಗೆ. ಕಾರಣ ನಮ್ಮ ಧರ್ಮದ ಆಚರಣೆ ಅದು. ಲಿಂಗಭಕ್ತ ತ್ರಿಕಾಲ ಲಿಂಗಾರ್ಚನೆಯನ್ನ ಮಾಡಿಕೊಳ್ಬೇಕು. ಆ ತ್ರಿಕಾಲ ಲಿಂಗಾರ್ಚನೆಯನ್ನ ಮಾಡಿಕೊಂಡು ಲಿಂಗಾಂಗ ಯೋಗದ ಸಾಮರಸ್ಯದ ಅನುಭೂತಿಯ ಆನಂದವನ್ನ ಅನುಭವಿಸಿ ಲಿಂಗೈಕ್ಯರಾದ ಶರಣರನ್ನ, ಮಹಾತ್ಮರನ್ನ, ಶಿವಯೋಗಿಗಳನ್ನು ಕೂಡ ನಮ್ಮ ಧರ್ಮದೊಳಗ ತ್ರಿಕಾಲದಲ್ಲಿ ಪೂಜೆ ಮಾಡುವಂತ ಪರಂಪರೆ ಇವತ್ತಿಗೂ ಅದು ಬೆಳೆದು ಬಂದಿದೆ, ಮೂರು ವೇಳೆ. ಯಾಕಂದ್ರೆ ಈ ಧರ್ಮ ಮುಪ್ಪುರಿಯ ಸಂಗಮ ಇದು. ಸ್ಥೂಲ ಸೂಕ್ಷ್ಮ ಕಾರಣ ಶರೀರಕ್ಕೆ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗಗಳ ಸಂಬಂಧ. ನಾವು ಅರ್ಚನೆ ಮಾಡುವಂತ ನಮ್ಮ ಪೂಜ್ಯ ವಸ್ತುಗಳು ಯಾವುವು ಅಂದ್ರ ಲಿಂಗಾಯತರ ನಿಜವಾಗಿರುವಂತ ಪೂಜ್ಯ ವಸ್ತುಗಳು ಗುರು, ಲಿಂಗ, ಜಂಗಮ. ಇವು ನಮಗೆ ಆರಾಧ್ಯ ದೈವಗಳು. ಈ ಮೂರನ್ನ ಪೂಜಿಸುವ ಸಲುವಾಗಿ ಅರ್ಚನಾ ಸಾಧನೆಗಳನ್ನಾಗಿ ನಾವು ಬಳಸಿಕೊಳ್ಳೋದು ವಿಭೂತಿ, ರುದ್ರಾಕ್ಷಿ ಮತ್ತು ಮಂತ್ರ. ಈ ಮೂರರಿಂದ ಅರ್ಚನೆ ಪೂಜನೆ ಮಾಡಿದಾಗ ಗುರುಲಿಂಗ ಜಂಗಮರಿಂದ ನಮಗೆ ದೊರೆಯುವಂತ ಅಪರೂಪದ ಆಶೀರ್ವಾದ ಅದು ಪಾದೋದಕ ಮತ್ತು ಪ್ರಸಾದ. ನೋಡಿ, ಗುರು, ಲಿಂಗ, ಜಂಗಮ, ತ್ರಿಕಾಲ ಪೂಜೆ, ಅದರೊಟ್ಟಿಗೆ ಮೂರು ಸಿದ್ಧಾಂತಗಳು, ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ. ಇದು ಈ ಧರ್ಮದ ಬಹುದೊಡ್ಡ ಫಿಲಾಸಫಿ. ಇದು ಮೂರೇ. ಈ ಮೂರರ ಜೊತೆಗೆ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಮೂರು ಬೆರಳಿನಿಂದ ಶ್ರೀ ವಿಭೂತಿಯನ್ನ ಧಾರಣೆ ಮಾಡಿಕೊಳ್ಳುವುದು. ತತ್ವ ಏನು ಅಂದ್ರ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳ ತ್ರಿಪುಂಡ ಧಾರಣ, ಗುರು ಲಿಂಗ ಜಂಗಮದ ಸಾಂಕೇತಿಕ ತ್ರಿಪುಂಡ ಧಾರಣ, ಅರಿವು ಆಚಾರ ಅನುಭಾವದ ಸಾಂಕೇತಿಕ ತ್ರಿಪುಂಡ ಧಾರಣ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗದ ಸಾಂಕೇತಿಕ ತ್ರಿಪುಂಡ ಧಾರಣ. ಇದು ತತ್ವ. ಹಾಗೆ ಇವತ್ತು ಗುಡ್ಡಾಪುರದೊಳಗನು ಕೂಡ ಮೂರು ವೇಳೆ ಪೂಜೆ ನಡೀತದ. ಯಾಕೆ ಈ ಮಾತು ತಮ್ಮ ಗಮನಕ್ಕೆ ತರ್ತೇನೆ ಅಂದ್ರೆ, ಮೂರು ವೇಳೆ ಪೂಜೆ ನಡೆದರೆ ಅಲ್ಲಿರುವ ದಾನಮ್ಮ ದೇವಿಯನ್ನ ಮೂರು ರೀತಿಯಲ್ಲಿ ಮೂರು ವೇಳೆ ನಮಗೆ ತೋರಿಸ್ತಾರೆ. ಬೆಳಗಿನ ಪೂಜೆ ಆದಾಗ ದಾನಮ್ಮ ಒಬ್ಬ ಬಾಲಕಿಯಂತೆ ಕಾಣ್ತಾಳೆ.
ಮಧ್ಯಾಹ್ನದ ಪೂಜೆಯಾದಾಗ ಋತುಮತಿಯಾಗಿ ಬೆಳೆದು ನಿಂತಿರುವಂತ ಒಬ್ಬ ಗೃಹಿಣಿಯಾಗಿ ಕಾಣ್ತಾಳೆ. ಸಂಜೆ ಪೂಜೆಗೆ ದಾನಮ್ಮನನ್ನ ಮುಪ್ಪಾನ ಮುದುಕಿಯನ್ನಾಗಿ ತೋರಿಸ್ತಾರೆ. ನೋಡಿ, ಅಲ್ಲಿ ಮೂರು ರೂಪದ ಅವಸ್ಥೆಯನ್ನ ದೇಗುಲದೊಳಗ ನಿತ್ಯವೂ ಪೂಜೆ ಮಾಡುವಾಗ ಅಂದಿನಿಂದ ಇಂದಿನವರೆಗೂ ಆ ಪರಂಪರೆ ನಡ್ಕೊಂಡು ಬಂದದ. ಬೆಳಿಗ್ಗೆ ಬಾಲ್ಯ, ಮಧ್ಯಾಹ್ನದೊಳಗೆ ಯೌವನದ ಗೃಹಿಣಿ, ಸಾಯಂಕಾಲದ ಪೂಜೆಗೆ ರಾತ್ರಿ ಮುಪ್ಪಾನು ಮುದುಕಿ. ಈ ದರ್ಶನವನ್ನ ಯಾಕೆ ಮಾಡಿಸ್ತಾರಂದ್ರ, ನಮ್ಮ ಬದುಕು ಕೂಡ ಬಾಲ್ಯ, ಯೌವನ, ಮುಪ್ಪಿನಿಂದ ಕೊನೆಯಾಗ್ತದೆ ಅನ್ನುವಂಥ ಸತ್ಯವನ್ನು ತೋರಿಸಿ ಕೊನೆಯ ಮಂಗಳಾರತಿಯನ್ನ ಮಾಡ್ತಾರ ಗುಡ್ಡಾಪುರದೊಳಗೆ. ಈ ತತ್ವದ ಸಂಬಂಧ ಇದೆ ಶರಣರ ಕ್ಷೇತ್ರಗಳಲ್ಲಿ. ಹಾಗಾಗಿ ಯೌವನಾವಸ್ಥೆ ಅನ್ನೋದು ಬಂದಾಗ ಅದನ್ನು ಎಚ್ಚರಿಕೆಯಿಂದ ಬಳಸ್ಕೊಂಡ್ರು ಚನ್ನಬಸವಣ್ಣನವರು. ಬಹಳ ಎಚ್ಚರಿಕೆಯಿಂದ ಬಳಸ್ಕೊಂಡ್ಲು ಅಕ್ಕ ಮಹಾದೇವಿ ತಾಯಿ. ಬಹಳ ಎಚ್ಚರಿಕೆಯಿಂದ ಬಳಸ್ಕೊಂಡ್ರು ನರೇಂದ್ರ. ಗುರುವಿನ ಕರುಣೆಯಿಂದ ವಿವೇಕಾನಂದ ಆದರು. ಯೌವನಾವಸ್ಥೆಯೊಳಗ ಬೇರೆ ಬೇರೆ ಕ್ಷೇತ್ರದಲ್ಲಿ ಬಹಳ ಜನ ಒಳ್ಳೊಳ್ಳೆಯ ಸಾಧನೆಗಳನ್ನ ಮಾಡಿದ್ದಾರೆ. ಅದೇ ರೀತಿ ಅರಳಗುಂಡಿಗೆಯ ಅಮರ ಮೂರ್ತಿಯಾಗಿ ಅವತರಿಸಿರುವಂತ ಸಾಲೋಕ್ಯ ಮನೆತನದ ಶರಣಬಸಪ್ಪ ಯೌವನಕ್ಕೆ ಬಂದಾಗ ತಂದೆ ತಾಯಿಗಳನ್ನ ಗೌರವಿಸುತ್ತಾ ಮನೆತನದ ಒಕ್ಕಲುತನದ ಚಟುವಟಿಕೆಯಲ್ಲಿ ತನ್ನನ್ನ ತಾನು ತೊಡಗಿಸಿಕೊಂಡು ಲೌಕಿಕವನ್ನೂ ಬಿಡದಂತೆ ಆ ಲೌಕಿಕಕ್ಕೆ ಪಾರಮಾರ್ಥದ ಗುರುವಿನ ಮಾರ್ಗದರ್ಶನದ ಅಷ್ಟಾವರಣ ಪಂಚಾಚಾರ ಷಡ್ಸ್ಥಳದ ಅರಿವನ್ನ ಸಂಬಂಧ ಮಾಡಿಕೊಂಡು ಬದುಕನ್ನ ಕಳೀತಾ ಇದ್ರು ಅರಳಗುಂಡಿಗೆಯಲ್ಲಿ ಶರಣಬಸಪ್ಪನವರು.